ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಂಥ basanagouda daddal ಇದೀಗ ನಾಪತ್ತೆಯಾಗಿದ್ದಾರೆ. ಬಂಧನದ ಭೀತಿ ಅವರನ್ನ ಕಾಡ್ತಾ ಇದೆ. ನಿನ್ನೆ ಅಷ್ಟೇ SIT ತನಿಖೆಗೆ ಹಾಜರಾಗಿ ವಿಚಾರಣೆಯಲ್ಲಿ ತೊಡಗಿಕೊಂಡಿದ್ರು basanagouda daddal. ರಾಯಚೂರು ಗ್ರಾಮೀಣ ಶಾಸಕ, ನಿಗಮದ ಅಧ್ಯಕ್ಷ basanagouda daddal ನಾಪತ್ತೆ. ED ಅಧಿಕಾರಿಗಳು ಬಂಧಿಸಿದ್ರೆ ಸಂಕಷ್ಟ ಅಂತ ಹೇಳಿ ನಾಪತ್ತೆಯಾದ್ರ. ಇತ್ತ basanagouda daddal ವಶಕ್ಕೆ ಪಡೀಲಿಕ್ಕೆ ED ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಆದರೆ ನಾಪತ್ತೆಯಾಗಿರುವ ಬಸನಗೌಡ ದದ್ದಲ್ಗಾಗಿ ಶೋಧ ED ಮುಂದುವರಿಸ್ತಾ ಇದೆ. ಬಹುತೇಕ ಇವತ್ತು ಅಥವಾ ನಾಳೆ ಅವರನ್ನ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಹೆಚ್ಚಾಗಿದೆ. ನೋಡಿ, ಇಲ್ಲಿ ಒಂದು ಗಮನಿಸಬೇಕಾಗತ್ತೆ, ನಾಗೇಂದ್ರ ಅವರನ್ನ ನಿನ್ನೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಿಸಿ ಒಳಪಡಿಸಿ ಅರೆಸ್ಟ್ ಮಾಡಲಾಗಿದೆ. ತೀವ್ರ ವಿಚಾರಣೆಯ ಬಳಿಕ ಅವರನ್ನ ವಶಕ್ಕೆ ತೆಗೆದುಕೊಳ್ಳಬೇಕಾದಂಥ ಕಾರಣದಿಂದಾಗಿ ಅವರನ್ನು ಅರೆಸ್ಟ್ ಮಾಡಿತ್ತು ಜಾರಿ ನಿರ್ದೇಶನಾಲಯ. ಆದರೆ ಒಂದು ಕಡೆ ನಾಗೇಂದ್ರ ಇಡಿಲಿದ್ದರೆ basanagouda daddal ಮಾತ್ರ SITಲಿ ಪ್ರತ್ಯಕ್ಷ ಆಗಿದ್ದರು, ತಮ್ಮ ಹೇಳಿಕೆಗಳನ್ನು ದಾಖಲಿಸ್ತಾ ಇದ್ರು. ಒಂದು ಮೂಲಗಳ ಪ್ರಕಾರ ED arrest ಮಾಡಿದ್ರೆ ಸಂಕಷ್ಟಕ್ಕೆ ಸಿಲುಕ್ತೇನೆ, ಹೀಗಾಗಿ SIT ಅವರೇ ಅರೆಸ್ಟ್ ಮಾಡಿಬಿಡಿ ಅಂತ ಹೋಗಿದ್ರಂತೆ. ಬಟ್ SIT ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ನೋಡಿ ನಿಮ್ಮನ್ನು ನಾವು ಅರೆಸ್ಟ್ ಮಾಡಬಹುದು, ಆದರೆ ಅರೆಸ್ಟ್ ಮಾಡಿದ ತಕ್ಷಣ ಸೇಫ್ ಅಂತಲ್ಲ, ED body warrant ಮೇಲೆ ನಿಮ್ಮನ್ನು ಅವರು ವಶಕ್ಕೆ ಪಡೆದುಕೊಳ್ಳುವಂಥ ಕಾನೂನಿನಲ್ಲಿ ಅವಕಾಶ ಇದೆ ಅಂತ ಹೇಳಿದಾಗ ಯಾವ ದಿಕ್ಕನ್ನು ತೋಚದೆ ವಾಪಸ್ಸಾಗಿದ್ದಾರೆ, ಇದೀಗ ನಾಪತ್ತೆಯಾಗಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಒಂದು ಕಡೆ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆಯಲಾಗಿದೆ. basanagouda daddal ನಿನ್ನೆ SIT ಮುಂದೆ ಪ್ರತ್ಯಕ್ಷ ಆಗಿದ್ರು, ಬಟ್ ಅಲ್ಲಿ ಅರೆಸ್ಟ್ ಆಗಲಿಲ್ಲ. ಇದೀಗ ED ಅರೆಸ್ಟ್ನ ಭೀತಿಯಿಂದಲೇ ನಾಪತ್ತೆಯಾಗಿದ್ದಾರಾ? ಎಲ್ಲಿವರೆಗೂ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ? ಏನು ಪ್ರಕ್ರಿಯೆಗಳೆಲ್ಲ ಜರುಗ್ತಾ ಇದೆ? ಲೇಟೆಸ್ಟ್ ಅಪ್ಡೇಟ್ ಸಿಗೋದಾದ್ರೆ.
ದಶರಥ್, ಈಗಾಗಲೇ ಏನು ನಾಗೇಂದ್ರನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು ನಿನ್ನೆ ರಾತ್ರಿ, ನಿನ್ನೆ ಆತರ ಬೆಳಗ್ಗೆ ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ತಡರಾತ್ರಿ ಬಂಧನ ಮಾಡಿದ್ರು. ಇವತ್ತು ಬೆಳಗ್ಗೆ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ಅಲ್ಲಿಂದ ಸುಮಾರು 8-6 ದಿನಗಳ ಕಾಲ ಅಂದ್ರೆ ಜುಲೈ 18ರವರೆಗೂ ಕೂಡ ಈಗಾಗಲೇ ED ಕಸ್ಟಡಿಗೆ ನಾಗೇಂದ್ರ ಅವ್ರನ್ನ ತೆಗೆದುಕೊಂಡಿರುವಂತದ್ದು. ಇದರ ಬೆನ್ನಲ್ಲೇ ಏನು basanagouda daddal ಏನಿದ್ರೆ ನಿಗಮ ಮಂಡಳಿ ಅಧ್ಯಕ್ಷ ಏನಿದ್ರು, ಸೊ ಆತನ ಕೂಡ ವಿಚಾರಣೆಯನ್ನ ಮಾಡ್ತಾರೆ, ಆತನ ಕೂಡ ವಶಕ್ಕೆ ಪಡ್ಕೊಳ್ತಾರೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ನಿನ್ನೆ ಯಾವಾಗ ED ಅಧಿಕಾರಿಗಳು ನಾಗೇಂದ್ರನ ವಶಪಡಿಸ್ಕೊಂಡ್ರು, ಇದರ ಬೆನ್ನಲ್ಲೇ ಅವರು SIT ಅಧಿಕಾರಿಗಳ ಮುಂದೆ daddal ಹಾಜರಾಗಿದ್ರು. ಆದ್ರೆ ಅದುವರೆಗೂ ಮನೆಯಲ್ಲಿದ್ರ ಇಲ್ಲ ರಾಯಚೂರಿನಲ್ಲಿದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಸೊ ಇದಾದ ನಂತರ ನೋಡಿದ್ರೆ ಅವರು SIT ಅಧಿಕಾರಿಗಳ ಮುಂದೆ ಹಾಜರಾಗಿ ವಿಚಾರಣೆಯನ್ನು ಕೂಡ ಎದುರಿಸಿದ್ರು. ಸಂಪೂರ್ಣವಾಗಿ ವಿಚಾರಣೆಯನ್ನು ಎದುರಿಸಿ ನಿನ್ನೆ ಹೊರ ಬಂದಿದ್ದು. ಅಂದ್ರೆ ನಿನ್ನೆ ಕೂಡ ಅವರು SIT ಅಧಿಕಾರಿಗಳಿಂದ ವಿಚಾರಣೆ ಮುಗಿಸಿ CIDಯಿಂದ ಬರ್ಬೇಕಲ್ಲೂ ಕೂಡ ಮಾಧ್ಯಮದವರಿಗೆ ಯಾವುದೇ ರೀತಿಯ ಸುಳಿವು ಸಿಗದ ರೀತಿಯಲ್ಲಿ CID ಕಚೇರಿಯಿಂದ ಹೊರ ಬಂದು ಅವರು ಅಲ್ಲಿಂದ ಹೋಗಿರುವಂತದ್ದು. ಅದಾದ ಬಳಿಕ ಮನೆಯ ಬಳಿಯೂ ಕೂಡ ಕಾಣ್ತಾ ಇಲ್ಲ, ರಾಯಚೂರಿನಲ್ಲೂ ಕೂಡ ಇಲ್ಲ. ಸೊ ಹೀಗಾಗಿ ಎಲ್ಲೊಂದ್ ಕಡೆ basanagouda daddal ತಲೆಮರೆಸ್ಕೊಂಡಿದ್ದಾರಾ ಅನ್ನೋ ಅನುಮಾನಗಳು ಕಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಇವತ್ತು ಸೆಕೆಂಡ್ ಸಾಟರ್ಡೆ ಇದೆ, ED ಅಧಿಕಾರಿಗಳು ಇವತ್ತು ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೋ ಇಲ್ಲ ಇತ್ತ SIT ಅವರು ಕೂಡ ಅವ್ರಿಗೆ ಸೋಮವಾರ ಬನ್ನಿ ವಿಚಾರಣೆಗೆ ಅಂತ ಸೂಚಿಸಲಾಗಿದೆ ಅನ್ನೋ ಮಾಹಿತಿ ಇರುವಂತದ್ದು. ಸೊ ಆ ಕಾರಣಕ್ಕಾಗಿ ಇವತ್ತು ಎಲ್ಲೂ ಕೂಡ ಅವರು ತನಿಖಾಧಿಕಾರಿಗಳ ಮುಂದೆ ಹಾಜರಾಗುವ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಸೋಮವಾರದ ನಂತರ ಒಂದಿಷ್ಟು ಬೆಳವಣಿಗೆಗಳಾಗುವ ಸಾಧ್ಯತೆಗಳು ಕಾಣ್ತಾ ಇರುವಂತದ್ದು. ಒಂದು ವೇಳೆ ಏನಾದ್ರೂ Basanagouda Daddal ED ಅಧಿಕಾರಿಗಳ ಸಂಪರ್ಕಕ್ಕೆ ಸಿಗದೆ ಯಾವುದೇ ಮಾಹಿತಿಯನ್ನು ಕೊಡದೇ ಇದ್ರೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೆ ಅವ್ರನ್ನ ವಿಚಾರಣೆಗೆ ಅವಶ್ಯಕತೆ ಬಿದ್ದಲ್ಲಿ ಹೋಗಿ ಇವರು ವಶಕ್ಕೆ ಪಡ್ಕೊಂಡು ಕರ್ಕೊಂಡ್ ಬರುವಂತ ಸಾಧ್ಯತೆ ಇದೆ. ಇಲ್ಲ ಅವರು ಒಂದಿಷ್ಟು ಸಮಯಾವಕಾಶವನ್ನು ಕೊಟ್ಟಿದ್ರೆ ಸೋಮವಾರ ED ಅಧಿಕಾರಿಗಳ ಮುಂದೆ ಇಲ್ಲ SIT ಅಧಿಕಾರಿಗಳ ಮುಂದೆ basanagouda daddal ಹಾಜರಾಗ್ಬೋದು. ಸೊ ಅಲ್ಲಿವರೆಗೂ ಕೂಡ ಈಗಾಗಲೇ ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳೇನಿದೆ ಇವೆಲ್ಲವನ್ನು ಕೂಡ ಆಧಾರವಾಗಿ ಇಟ್ಕೊಂಡು ಅವರ ವಿಚಾರಣೆಗೆ ಬೇಕಾಗಿರುವಂತಹ ತಯಾರಿಯನ್ನು ಕೂಡ ಈಗಾಗಲೇ ED ಅಧಿಕಾರಿಗಳು ಸಿದ್ಧ ಮಾಡ್ಕೊಂಡಿರುವಂತದ್ದು. ಅದ್ರ ಜೊತೆಗೆ ನಾಗೇಂದ್ರ ಅವರನ್ನ ಈಗಾಗಲೇ ಕಸ್ಟಡಿ ತೆಗೆದುಕೊಂಡಿದ್ದಾರೆ 6 ದಿನ. ಈ 6 ದಿನದೊಳಗಾಗಿ ನಾಗೇಂದ್ರ ಅವರು ವಿಚಾರಣೆಯನ್ನ ಮಾಡಬೇಕು. ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ತಯಾರಿಗಳನ್ನು ಇಟ್ಕೊಂಡು ವಿಚಾರಣೆ ನಡೆಸ್ತಾ ಇರುವಂತದ್ದು. ಇನ್ನ ಬ್ಯಾಂಕ್ ಅಧಿಕಾರಿಗಳು ಈ ನಕಲಿ ಬ್ಯಾಂಕ್ ಅಕೌಂಟ್ಗಳನ್ನ ತೆಗೆದುಕೊಂಡಿರುವಂತದ್ದು, ಅದ್ರ ಜೊತೆಗೆ ಬ್ಯಾಂಕ್ ಅಧಿಕಾರಿಗಳೇನು ಇಡೀ ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು, ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿರುವಂತದ್ದು. ಒಂದು ವೇಳೆ ಅವರ ಪತ್ತೆ ಆದ್ರೆ ಯಾವಾಗ ಪ್ರಕರಣ ಬಯಲಿಗೆ ಬರುತ್ತೋ, ಪ್ರಕರಣ ದಾಖಲಾಗುತ್ತೋ, ತಕ್ಷಣ ಬ್ಯಾಂಕ್ ನಲ್ಲಿ ಇದ್ದಂತ ಹಿರಿಯ ಮ್ಯಾನೇಜರ್ಗಳಿರ್ಬೋದು, ಇತರ ಕೀ ಪೋಸ್ಟ್ ನಲ್ಲಿ ಕೆಲಸ ಮಾಡಿದಂತ ಅಧಿಕಾರಿಗಳೇನಿದ್ರು ಇವರೆಲ್ಲರೂ ಕೂಡ ಅಬ್ಸ್ಕ್ಯಾಂಡಿಂಗ್ ಅಲ್ಲಿ ಇರುವಂತದ್ದು. ಅವರನ್ನ ಬಂಧಿಸಿದ್ರೆ ಅವ್ರನ್ನ ವಶಕ್ಕೆ ಪಡ್ಕೊಂಡು ಇಡೀ ಪ್ರಕರಣಕ್ಕೆ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಗುವಂತದ್ದು. ಒಟ್ಟಾರೆ ಸೋಮವಾರದ ಒಳಗೆ ED ಅಧಿಕಾರಿಗಳು basanagouda daddal ಅವ್ರನ್ನ ವಶಕ್ಕೆ ಪಡೆಯುವ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇರುವಂತದ್ದು. ದಶರಥ್.
Thank you Santosh ನಿಮ್ಮ ಮಾಹಿತಿಗೆ.